ಬಿಜೆಪಿಯಲ್ಲಿ ಮೋರ್ ಆಫ್ ಕಾರ್ಯಕರ್ತ, ಲೆಸ್ ಆಫ್ ಲೀಡರ್ಸ್. ನಮ್ಮಲ್ಲಿ ಕಾರ್ಯಕರ್ತರು, ವಾಲಂಟಿಯರ್ಸು, ಕೆಲಸ ಮಾಡೋರು ತುಂಬಾ ಜನ, ಲೀಡರ್ಸ್ ಕಮ್ಮಿ. ಕಾಂಗ್ರೆಸ್ ಅಲ್ಲಿ ಲೀಡರ್ಸ್ ಜಾಸ್ತಿ, ಕಾರ್ಯಕರ್ತರು ಕಮ್ಮಿ. ಸೊ ಇದು ಡಿಫ್ರೆನ್ಸ್ ಇರೋದು ಬಿಜೆಪಿಗೂ ಮತ್ತು ಕಾಂಗ್ರೆಸ್ಗೂ.
ಎಸ್, ಓಕೆ, ಇನ್ನೊಂದು ಪ್ರಶ್ನೆ. ಮಲ್ಲಿಕಾರ್ಜುನ ಖರ್ಗೆ ಅವರ ಆದಿಯಾಗಿ ಹೈಕಮಾಂಡ್ಗೆ, ಕಾಂಗ್ರೆಸ್ನ ಹೈಕಮಾಂಡ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇನ್ನೊಂದು ಕಡೆ ಬಿಸಿ ತುಪ್ಪ ಆದ್ರ ಇವಾಗ ಈ ಸಂದರ್ಭದಲ್ಲಿ?
ಖಂಡಿತ ಖರ್ಗೆ ಅವರಿಗೆ ಸಿದ್ದರಾಮಯ್ಯ ಅವ್ರ ತುಪ್ಪ ನುಂಗಿದ್ರೆ ಗಂಟ್ಲು ಸುಡುತ್ತೆ, ಆಚೆ ಬಿಸಾಕಿದ್ರೆ ತುಪ್ಪ ಹೋಗುತ್ತೆ. ಸೊ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೇನೆ ತುಂಬಾ ತೂಗಿ ಬ್ಯಾಲೆನ್ಸ್ಡ್ ಆಗಿ ಈ ಡಿಸಿಷನ್ ತಗೊಂತಾ ಇದ್ದಾರೆ. ಅವರ ಡಿಸಿಷನ್ ಏನೇ ನೀವು ನೋಡಿ, ಅವರ ಮಗನ ಒಂದು ಭವಿಷ್ಯಕ್ಕೆ, ಅವರ ಮಗನ ಒಂದು ಅಸ್ತಿತ್ವಕ್ಕೆ. ಯಾಕಂದ್ರೆ ಖರ್ಗೆ ಅನ್ನೋ ಪದ ಪ್ರಿಯಾಂಕಾ ಅವ್ರ ಹೆಸರು ತೆಗೆದ್ಬಿಟ್ರೆ ಪ್ರಿಯಾಂಕಾ is nobody. So ಆ ಖರ್ಗೆ ಅಸ್ತಿತ್ವವನ್ನು ಹೇಗೆ ಉಳಿಸ್ಕೋಬೇಕು ಅನ್ನೋದನ್ನೇ ಅವ್ರ ತಲೆಯಲ್ಲಿ ಓಡ್ತಾ ಇದೆ. ಸೊ ಇದು ಬಿಸಿ ತುಪ್ಪನೇ ಖಂಡಿತವಾಗಿಯೂ ಖರ್ಗೆ ಅವ್ರಿಗೆ.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತೆ ಅದರಿಂದ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಆರ್ಗ್ಯಾನಿಕ್. ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ, ಮತ್ತೆ ಸ್ಕಿನ್ ಗ್ಲೋ ಕೊಡ್ತದೆ, ಮತ್ತೆ ತುಂಬಾ ಎನರ್ಜಿ ಆಗಿರ್ತೀರಾ.